ಅಧ್ಯಾಯ 5. ಕಳೆದುಹೋದದ್ದನ್ನು ಹುಡುಕಿ ರಕ್ಷಿಸಲು. ಲೂಕನು ಅಧ್ಯಾಯ 15 ವಚನ 4. ನಿಮ್ಮೊಳಗೆ ಯಾವ ಮನುಷ್ಯನಾದರೂ ತನಗೆ 100 ಕುರಿಗಳಿರಲಾಗಿ ಅವುಗಳಲ್ಲಿ ಒಂದು ಕಳೆದು ಹೋದರೆ ಅವನು 99 ಅಡವಿಯಲ್ಲಿ ಬಿಟ್ಟು ಕಳೆದುಹೋದದ್ದು ಸಿಕ್ಕುವ ತನಕ ಅದನ್ನು ಹುಡುಕಿಕೊಂಡು ಹೋಗದೇ ಇದ್ದಾನೆ? ಸಿಕ್ಕಿದ ಮೇಲೆ ಅವನು ಸಂತೋಷಪಡುತ್ತಾ ಅದನ್ನು ತನ್ನ ಹೆಗಲಿನ ಮೇಲೆ ಇಟ್ಟುಕೊಂಡು ಮನೆಗೆ ಬಂದು ಸ್ನೇಹಿತರನ್ನು ನೆರೆಹೊರೆಯವರನ್ನು ಕೂಡಿಸಿ, ಕಳೆದು ಹೋಗಿದ್ದ ಕುರಿ ಸಿಕ್ಕಿತು, ನನ್ನ ಸಂಗಡ ಸಂತೋಷಿಸಿರಿ ಎಂದು ಅವರಿಗೆ ಹೇಳುವನಲ್ಲವೇ. ಅದರಂತೆ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ 99 ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿಯ ವಿಷಯವಾಗಿ ಪರಲೋಕದಲ್ಲಿ ಸಂತೋಷವುಂಟಾಗುವುದೆಂದು ನಿಮಗೆ ಹೇಳುತ್ತೇನೆ. ಮೇಲ್ಕಂಡ ಸಾಮ್ಯವು ದೇವದೂತರ ಲೋಕದಲ್ಲಿ ಮರೆಯಾಗಿರುವ ಕೆಲವು ರಹಸ್ಯಗಳನ್ನು ತೋರಿಸುತ್ತದೆ. 99 ಕುರಿಯು ಪಶ್ಚಾತ್ತಾಪ ಪಡಲು ಅಗತ್ಯವಿಲ್ಲದ ಪರಲೋಕದಲ್ಲಿರುವ 99 ಮಂದಿ ನೀತಿವಂತರನ್ನು ಸೂಚಿಸುತ್ತದೆ. ಅಂದರೆ ಅವರು ದೇವಕುಮಾರರೆಂದು ಕರೆಯಲಾದ ಪರಲೋಕದ ದೇವದೂತರು ಹಾಗೂ ಕಳೆದುಹೋದ ಒಂದು ಕುರಿಯು ಒಬ್ಬ ಪಾಪಿಯನ್ನು ಸೂಚಿಸುತ್ತದೆ. ಯೇಸು ಪರಲೋಕದಲ್ಲಿ 100 ಕುರಿಗಳಲ್ಲಿ ಒಂದನ್ನು ಕಳೆದುಕೊಂಡರು ಹಾಗೂ ಆ ಒಂದು ಕುರಿಯು ಈ ಲೋಕಕ್ಕೆ ಬಂದಿತು. ಈ ಕಾರಣದಿಂದಲೇ ಯೇಸು ತಾನು ಕಳೆದುಹೋದ ಕುರಿಯನ್ನು ಹುಡುಕಿ ರಕ್ಷಿಸಲು ಬಂದರೆಂದು ಹೇಳಿದರು. ಯೇಸು ಅನೇಕ ಮಾತುಗಳನ್ನು ಸಾಮ್ಯರೂಪವಾಗಿ ಹೇಳಿದರು. ಸಾಮ್ಯವಿಲ್ಲದೆ ಒಂದನ್ನು ಹೇಳಲಿಲ್ಲ. ಹಾಗಾಗಿ ಅವರು ತನ್ನ ಸ್ವಂತ ಜನರನ್ನು ಹುಡುಕಬಹುದಾಗಿತ್ತು. ಮತ್ತಾಯನು ಅಧ್ಯಾಯ 13 ವಚನ 34. ನಾನು ಬಾಯ್ದೆರೆದು ಸಾಮ್ಯರೂಪವಾಗಿ ಉಪದೇಶಿಸುವೆನು, ಲೋಕಾದಿಯಿಂದ ಮರೆಯಾಗಿದ್ದವುಗಳನ್ನು ಹೊರಪಡಿಸುವೆನು. ಲೋಕಾದಿಯಿಂದ ಮರೆಯಾಗಿದ್ದ ದೇವರ ರಹಸ್ಯವು ಆತನು ನಮ್ಮನ್ನು ದೇವದೂತರ ಲೋಕದಲ್ಲಿ ಆಯ್ಕೆ ಮಾಡಿದ ತನ್ನ ಬಿಡುಗಡೆಯ ಕಾರ್ಯನಿರ್ವಹಣೆಯಾಗಿದೆ. ಯೇಸು ಹೀಗೆಂದು ಹೇಳಿದ್ದಾರೆ. ಮತ್ತಾಯನು ಅಧ್ಯಾಯ 13 ವಚನ 10. ಪರಲೋಕರಾಜ್ಯದ ಗುಟ್ಟುಗಳನ್ನು ತಿಳಿಯುವ ವರವು ನಿಮಗೆ ಕೊಟ್ಟದೆ, ಅವರಿಗೆ ಕೊಟ್ಟಿಲ್ಲ. ಮತ್ತಾಯನು ಅಧ್ಯಾಯ 13 ವಚನ 14. ಯೆಶಾಯನು ಹೇಳಿದ ಪ್ರವಾದನೆಯು ಅವರಲ್ಲಿ ನೆರವೇರುತ್ತದೆ. ಅದೇನೆಂದರೆ, ನೀವು ಕಿವಿಯಿದ್ದು ಕೇಳಿದರೂ ತಿಳುಕೊಳ್ಳುವುದೇ ಇಲ್ಲ, ಕಣ್ಣಿದ್ದು ನೋಡಿದರೂ ಕಾಣುವುದೇ ಇಲ್ಲ. ಈ ಜನರ ಹೃದಯವು ಕೊಬ್ಬಿತು, ಇವರ ಕಿವಿ ಮಂದವಾಯಿತು, ಇವರು ಕಣ್ಣು ಮುಚ್ಚಿಕೊಂಡಿದ್ದಾರೆ. ತಾವು ಕಣ್ಣಿನಿಂದ ಕಂಡು ಕಿವಿಯಿಂದ ಕೇಳಿ ಹೃದಯದಿಂದ ತಿಳಿದು ನನ್ನ ಕಡೆಗೆ ತಿರುಗಿಕೊಂಡು ನನ್ನಿಂದ ಸ್ವಸ್ಥತೆಯನ್ನು ಹೇಗೂ ಹೊಂದಬಾರದೆಂದು ಮಾಡಿಕೊಂಡಿದ್ದಾರೆ ಎಂಬುದು. ರಕ್ಷಣೆ ಹೊಂದುವವರು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಈಗಾಗಲೇ ಆರಿಸಿಕೊಳ್ಳಲ್ಪಟ್ಟಿದ್ದಾರೆ ಎಂದು ಮೇಲ್ಕಂಡ ವಚನವು ತೋರಿಸುತ್ತದೆ. ಆದ್ದರಿಂದ ಲೂಕನು ಅಧ್ಯಾಯ 15 ವಚನ 7ರಲ್ಲಿ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ 99 ಮಂದಿ ನೀತಿವಂತರು ಪರಲೋಕದ ಎಲ್ಲಾ ನೀತಿವಂತ ಜನರಾದ ಪರಲೋಕದ ಪಟ್ಟಣದಲ್ಲಿನ ಕೋಟ್ಯಾನುಕೋಟಿ ದೇವದೂತರಾಗಿದ್ದಾರೆ. ಅವರ ಕುರಿತು ಇಬ್ರಿಯರಿಗೆ ಅಧ್ಯಾಯ 12 ವಚನ 22ರಿಂದ 23ರಲ್ಲಿ ಚೀಯೋನ್ ಪರ್ವತಕ್ಕೂ ಜೀವಸ್ವರೂಪನಾದ ದೇವರ ಪಟ್ಟಣವಾಗಿರುವ ಪರಲೋಕದ ಯೆರೂಸಲೇಮಿಗೂ ಉತ್ಸವ ಸಂಘದಲ್ಲಿ ಕೂಡಿರುವ ಕೋಟ್ಯಾನುಕೋಟಿ ದೇವದೂತರ ಬಳಿಗೂ ಪರಲೋಕದಲ್ಲಿ ಹೆಸರು ಬರೆಸಿಕೊಂಡಿರುವ ಚೊಚ್ಚಲ ಮಕ್ಕಳ ಸಭೆಗೂ ಎಲ್ಲರಿಗೆ ನ್ಯಾಯಾಧಿಪತಿಯಾಗಿರುವ ದೇವರ ಬಳಿಗೂ ಸಿದ್ಧಿಗೆ ಬಂದಿರುವ ನೀತಿವಂತರ ಆತ್ಮಗಳ ಬಳಿಗೂ ಎಂದು ಬರೆಯಲಾಗಿದೆ. ದೇವರು ಆದುಕೊಂಡವರ ಕುರಿತು ಕೆಲವು ಜನರು ಒಂದು ವೇಳೆ ದೇವರು ನನ್ನನ್ನು ಆದುಕೊಂಡಿದ್ದರೆ ನಾನು ರಕ್ಷಣೆ ಹೊಂದುವೆನು, ಹಾಗೂ ಅವರು ಆದುಕೊಂಡಿಲ್ಲವೆಂದರೆ ನಾನು ರಕ್ಷಣೆ ಹೊಂದಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ ದೇವರನ್ನು ಪರೀಕ್ಷಿಸಬಹುದು.
ಅವರು ಸಭೆಯಲ್ಲಿ ವಿವೇಚನೆಯಿಲ್ಲದೆ ವರ್ತಿಸುತ್ತಾ ದೇವರ ಕರೆಯನ್ನು ನಿರಾಕರಿಸಬಹುದು. ಅಂತಹ ಜನರಿಗೆ ಸತ್ಯವೇದವು ಹೀಗೆಂದು ಹೇಳುತ್ತಿದೆ. ಮತ್ತಾಯನು ಅಧ್ಯಾಯ 4 ವಚನ 7, ನಿನ್ನ ದೇವರಾಗಿರುವ ಕರ್ತನನ್ನು ಪರೀಕ್ಷಿಸಬಾರದು. ದೇವರು ನಮ್ಮನ್ನು ಅನಾದಿಕಾಲದಿಂದ ಆದುಕೊಂಡಿದ್ದು ಅವರಿಗೆ ನಮ್ಮ ಅಗತ್ಯವಿದೆ ಎಂಬ ಕಾರಣಕ್ಕಾಗಿ ಅಲ್ಲ, ಆದರೆ ದೇವದೂತರ ಲೋಕದಲ್ಲಿ ಮಾಡಿದ ಚಿಕ್ಕ ಪಾಪಗಳಿಂದ ಮರಣಕ್ಕೆ ಗುರಿಯಾದ ನಮ್ಮ ಮೇಲೆ ಅವರು ಕನಿಕರಪಟ್ಟಿದ್ದರಿಂದಾಗಿದೆ. ಹೀಗೆಂದು ಬರೆಯಲಾಗಿದೆ. ಪ್ರಕಟಣೆ ಅಧ್ಯಾಯ 2 ವಚನ 10, ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು. ಒಂದು ವೇಳೆ ಆದುಕೊಂಡವರೇ ದೇವರ ವಿರುದ್ಧ ದಂಗೆ ಏಳುವಷ್ಟು ವಿವೇಚನೆ ಇಲ್ಲದವರಾದರೆ ಅವರನ್ನು ಹೊರಹಾಕಲಾಗುವುದು ಮತ್ತು ಅವರ ಸ್ಥಾನಗಳನ್ನು ನಾಶನಕ್ಕೆ ಗುರಿಯಾಗಿದ್ದರೂ ಪರಲೋಕಕ್ಕೆ ಬಲವಂತವಾಗಿ ಮುನ್ನುಗ್ಗುವವರಿಂದ ತೆಗೆದುಕೊಳ್ಳಲಾಗುವುದು.